ಈಗ ಹುಟ್ಟಿದ ಕೂಸೈ ಶ್ರೀಶೈಲ ಕೊಂಟಾವ.
ಹೊಂಟಾವ್.
ಜಗತ್ತಿನ್ಯಾಗ ರೊಕ್ಕ ಹೆಚ್ಚಾಗ್ಯದ.
ಹೌದ್.
ರೊಕ್ಕ ಹೆಚ್ಚಾಗ್ಯದ ಅಂದ್ರ ಮಂದಿದ ಆಸೆ ಅನ್ನದ ರೊಕ್ಕ ಕೊಟ್ಟಿದ್ರೆ ದೇವ್ರು ಬರ್ತಾವ ನಮ್ಮ ಮನಿ ಅನ್ನಂಗ ಆಗ್ಯದ.
ಹೌದ್.
ಯಾಕೆ ಮಾತಂದ್ರ ಒಂದು ಗುರುವಿನ ಕರೆಸಬೇಕಾದ್ರೆ ಕಠಿಣ ತಾವ್ಗ.
ಯಾಕ್ರಿಪ್ಪ? ಹಾ.
ಈಗ ಗುರುಗಳಿಗೆ ಏನ್ ಬೇಕಾದ ಒಂದ್ ಸ್ವಲ್ಪ ಹೆಂಗ್ರಿ ಬರೀ ಹಾಯ್ದು ಹೋಗ್ರಿ ಅಂದ್ರಿ ಅಂದ್ರ ಬಂದ್ ಹೋಗ್ತಾರ.
ಹೌದ್.
ಈ ಮಾತು ಯಾಕೆ ಬಳಕೆ ಮಾಡಿ ಅಂದ್ರ ಕಲಿಯುಗದಾಗ ರೊಕ್ಕ ಸಂಪತ್ ಹೆಚ್ಚಾಗ್ಯದ, ಸಂಪತ್ ಹೆಚ್ಚಾಗ್ಯದ, ವಯಸ್ಸು ಕಡಿಮೆ ಆಕೋತ್ ಹೊಂಟಾವ್.
ಯಾಕ್ರಿಪ್ಪ? ಹೌದಾ? ಹೊಂಟಾವ್ ಹೊಂಟಾವ್.
ಆ ನಮ್ಮ ಅಪ್ಪನು ಶ್ರೀಶೈಲ್ ನೋಡ್ಲಾರ್ದೆ ಹೋದ್ರವ್ರು ಈ ಲೋಕಾನೇ ಬಿಟ್ಟು ಹೋಗ್ಯಾರ.
ಹ್ಮ್.
ನಾವು ಇಪ್ಪತ್ತೊಂದು ಸರಿ ಶ್ರೀಶೈಲ್ ಕೈಯು ಕರೆ ಮಲ್ಲಯ್ಯ ನಾವ್ ಸಿಕ್ಕೇ ಇಲ್ಲ, ನಮಗ್ ಒಲ್ತೇ ಇಲ್ಲ.
ಲಿಂಗಿ ಬೆಟ್ಟ ಆಗಿಲ್ಲ.
ಆ ಯಾಕೆ ಬಳಕೆ ಮಾಡಿ ಅಂದ್ರೆ ಹಿಂಗೈತ್ ಕಲಿಯುಗ ಅಂತಕ್ಕಂತ ಮಾತನ್ನ ಹೇಳಿ ಅವಾಗ ಸತ್ಯಪಜ್ಜ ಈ ಹೇಸಿ ಪ್ರಪಂಚದ ತಿಳ್ಕೊಂಡು ಏನು ಹೋಗಿ ಅಲ್ಲೇ ಕಟ್ಕೊಂಡ.
ಹೌದು. ಹಾ. ಹೌದು.
ಅವನಿಂದ ಹೋದವರೆಲ್ಲ ಕೆಳಗದಾರ. ಸತ್ಯಪುತ್ಯ ಜಾಲ್ಗೇರಿ ಗುಡ್ಡದ ಮೇಲೆ ಗುಡಿ ಕಟ್ಕೊಂಡು ಕೂತಾನ.
ಆ
ಯಾಕ ಈ ಮಾತನ್ನ ಬಳಕೆ ಮಾಡ್ಬೇಕಾಗಿದೆ ಅಂತಕ್ಕಂತ ಮಾತನ್ನ ಹೇಳಿಕೊಂಡು ಒಂದು ಒಳ್ಳೆಯ ಕಲಾವಿದರ ವಿಚಾರಗಳನ್ನು ಹೇಳ್ಯಾರ ಹೇಳ್ಯಾರ ಈಗಾಗಲೇ ತಾವೆಲ್ಲರೂ ಕೇಳಿರಿ.
ಹೇಳಿಕೊಂಡು ಹೌದ್ ಹೌದ್. ಏನ್ರಿಪ್ಪ?
ಏ ನಮ್ಮ ಈ ಕಡೆ ಹೊಟ್ಟೆ ನೀವು ಬರಬಾರ್ದು, ನೀವು ಬುದ್ಧಿದಿಂದ ಏನು ವಿಚಾರ ಮಾಡಿ ಮಾತಾಡ್ತೀರಿ ಮಾತಾಡ್ರಿ ಅಂತಕ್ಕಂತ ಮಾತನ್ನ ಹೇಳ್ಯಾರ.
ಹೌದು.
ಬಹಳ ಒಳ್ಳೆ ಮಾತೈತಿ.
ಹೌದು.
ಬುದ್ಧಿ ಮನುಷ್ಯರಿಗೆ ಯಾಕೆ ಶ್ರೇಷ್ಠ ಬೇಕಾಗ್ಯದ?
ಯಾಕ್ರಿಪ್ಪ?
ಓದುವ ಕಾಲು ಬುದ್ಧಿ ಮುಕ್ಕಾಲ ಹೇಳ್ಯಾರ.
ಹೌದ್.
ಓದಿದ ಒಂದೇ ಒಂದ ಒಂದು ಪಾಲಿತ್ತಾರ, ಬುದ್ಧಿ ಮನುಷ್ಯನಿಗೆ ಮೂರು ಪಾಲು ಜಾಸ್ತಿ ಇರ್ತದ.
ಹಾ. ಹೌದ್.
ಯಾವನಲ್ಲಿ ಬುದ್ಧಿ ಅದ ಜಗತ್ತನ್ನ ಆಳ್ಬೋದವ.
ಹಾ. ಹೌದಾ?
ಯಾಕೆ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
ತಮ್ಗೆಲ್ಲರಿಗೂ ಐತಿ, ಒಂದೊಂದು ಜಾಗದಾಗ ಒಂದೊಂದು ರಾಶಿ ನಡೀತದ.
ಹೌದ್ ಹೌದ್.
ಕಲ್ಯಾಣಪುರ ಅನುಭವ ಮಂಟಪ ಈಗಾಗಲೇ ಸರ್ ಹೇಳ್ಯಾರ.
ಹಾ. ಹೌದ್ ಹೌದು.
ಕಲ್ಯಾಣಪುರ ಅನುಭವ ಮಂಟಪ ಶೂನ್ಯ ಸಿಂಹಾಸನ ಪೀಠ ಕಲ್ಲಂಪುರ ಗುರುಗಳು ಅರವತ್ತ ಮೂರು ಮಂದಿ ಪುರಾತನ ಶರಣರ ಲಕ್ಷ ತೊಂಬತ್ತು ಸಾವಿರ ಗಣ ಅಲ್ಲಿ ಎಲ್ಲ ಐತ್ ಕರೆ.
ಅದಾರ. ಹೌದಾ? ಹೌದಾ?
ಅಲ್ಲಿ ಒಬ್ಬ ಬುದ್ಧಿಜೀವಿ ಹುಟ್ಟಿ ಬಂದ.
ಹೌದ್.
ಅವ ಯಾರು?
ಯಾರು?
ದಿನಂಪ್ರತಿ ಎಲ್ಲಾರ ಮನ್ಯಾಗ ಅನ್ನದಾಸೋಗ ಜ್ಞಾನದಾಸೋಗ ಕಾರ್ಯಕ್ರಮ ನಡೀತಿತ್ತು.
ಹೌದಾ?
ಒಂದಾನೊಂದು ದಿವಸ ಯಾರ ಮನ್ಯಾಗ ಅನ್ನದಾಸೋಗ ನಡೆದದ?
ಯಾರು ಬರೆಯಾಗ್ರಿಪ್ಪ?
ಢೋರ ಕಕ್ಕೈನ ಮನ್ಯಾಗ ಅನ್ನದಾಸೋಗ ಕಾರ್ಯಕ್ರಮ ನಡೆದದ.
ಹೌದ್.
ಆ ಅನ್ನದಾಸೋಗಕ್ಕೆ ಎಷ್ಟೋ ಮಂದಿ ಶರಣರು ಹೋಗ್ತಾರ, ಸಂತರು ಹೋಗ್ತಾರ, ಮಹಾತ್ಮರು ಹೋಗ್ತಾರ, ಎಲ್ಲಾರು ಹೋಗ್ತಾರ.
ಹೌದ್.
ಅವಾಗ ಯಾರು?
ಯಾರ್ರಿಪ್ಪ?
ಅಣ್ಣ ಬಸವಣ್ಣವ್ರ ಅಕ್ಕನಾಗಲಾಂಬಿಕೆ ವಿಚಾರ ಮಾಡಿಳು.
ಏನತ್ರಿಪ್ಪ?
ಡೋರ ಕಕ್ಕೈನ ಮನೆಯಾಗಿ ಇವತ್ತ ಅನ್ನದಾಸೋಗ ಜ್ಞಾನದಾಸೋಗ ಕಾರ್ಯಕ್ರಮದ, ನಾನು ಹೋಗಬೇಕಂತೇಳಿ ವಿಚಾರ ಮಾಡಿ ಮನ್ಯಾಗ ಹೆಣ್ಮಕ್ಳು ದಗದ ಬಾಳ ಕಸ ಮುಸ್ರಿ ಅದನ್ನ ಬಾಂಡೆ ಒಗ್ಯಾಣ ಮಾಡಿದ್ರಾಗ ಟೈಮ್ ಆಯ್ತು.
ಹೌದ್. ಹೌದು. ಹೌದ್.
ಒಂದು ಬಟ್ಲಾಗ ಸಕ್ರಿ ಎರಡು ಉದಿನ ಕಡ್ಡಿ ತಗೊಂಡು ಡೋರ ಕಕ್ಕೈನ ಮನೆಗೆ ಹಾಳು ಹೋಗುದ್ರಾಗ ಏನಾಯ್ತು?
ಹೋದಲು ಏನಾಗಿದ್ರಿಪ್ಪ?
ಡೋರ ಕಕ್ಕೈನ ಮನ್ಯಾಗ ಜ್ಞಾನದಾಸೋಗ ಕಾರ್ಯಕ್ರಮ ಮುಗ್ದದ, ಅನ್ನದಾಸೋಗ ಕಾರ್ಯಕ್ರಮ ಮುಗ್ದದ.
ಹೌದಾ?
ಅಲ್ಲಿ ಯಾರ್ಯಾರು ಇಲ್ಲ, ಅಲ್ಲಿ ಯಾರ್ಯಾರು ಇಲ್ಲ.
ಹಾ.
ಅದೇ ಬಟ್ಲಾಗ ಸಕ್ರಿ ತೊಗೊಂಡು ಹೋಗ್ಯಾಳ. ಗದ್ದಿಗೆ ಮೇಲೆ ಒಂದು ಗುರುವಿನ ಲಿಂಗದ ಇತ್ತು, ಅದಕ್ಕಟ್ಟ ಸಕ್ರಿ ಬಾನ ಇಟ್ಟು ಹೊಳ್ಳಿ ವಿಚಾರ ಮಾಡ್ತಾಳ.
ಹೌದಾ? ಹಾ.
ಈ ಶರಣರ ಮಹಾಪ್ರಸಾದಕ್ಕೆ ಬನ್ನಿ.
ಹೌದು.
ಶರಣರ ಮಹಾಪ್ರಸಾದ ಸಿಗ್ಲಿಲ್ಲ, ಜ್ಞಾನೋಗುಷ ಏನು ಸಿಗ್ಲಿಲ್ಲ, ಇನ್ನೇನು ಮಾಡ್ಬೇಕಂತೇಳಿ ಏನು ಹೊರಗೆ ಬರ್ತಳೋ, ಡೋರ ಕಕ್ಕೈನ ಮನಿ ಮುಂದೆ ಎಲ್ಲಾರು ಬಾಂಡೆ ತೊಳೆದ ಡಬ್ ಹೊಡೆದಿದ್ರು.
ಸಿಗ್ಲಿಲ್ಲ. ಹಾ ಹಾ
ಒಂದೇ ಒಂದು ಅನ್ನದಗಳ ಅಲ್ಲಿ ಭೂಮಿ ಮೇಲೆ ಬಿದ್ದಿತ್ತು.
ಹಾ
ಅವಾಗ ವಿಚಾರ ಮಾಡಿದ ಅಕ್ಕನಾಗಲಾಂಬಿಕೆ, ಏ ಒಳ್ಳೆ ಮಹಾಪ್ರಸಾದ ಸಿಕ್ಕೈತಳಿ.
ಏನತ್ತ? ಹಾ
ಅದೇ ಒಂದೇ ಒಂದು ಅನ್ನದಗಳ ತಂದು ತನ್ನ ಮನೆಯಾಗ ಜಗಲಿ ಮೇಲಿಟ್ಟು ತನ್ನ ಪೂಜಾ ಪುನಸ್ಕಾರ ಮಾಡಿ ಅದೇ ಒಂದು ಅನ್ನದ ಸ್ವೀಕಾರ ಸ್ವೀಕಾರ ಅನ್ನದ ಅಗಳ ಸ್ವೀಕಾರ ಮಾಡಿಳು.
ಹಾ ಹಾ
ಕೆಲವೇ ದಿನದಲ್ಲಿ ತಾಯಿ ಗರ್ಭ ಬೆಳಿಲಾಕತ್ತು.
ಹಾ
ಕಲ್ಯಾಣಪುರ ಪಟ್ಟಣ ಎಲ್ಲ ಕೇಕೆ ಹಾಕಿ ನಗಲಾಕತ್ತು.
ಹಾ ಏನ್ರಿಪ್ಪ?
ಏನತ್ತ? ಅಕ್ಕನಾಗಲಾಂಬಿಕೆ ಮದುವೆ ಆಗಿಲ್ಲ, ಯಾರ ಮಂಚಕ್ ಹೋಗ್ಯಾಳೇನೋ ಹೊಟ್ಲಾಗ್ಯಾಳ ಅಂತೇಳಿ ಕಲ್ಯಾಣಪುರ ಪಟ್ಟಣ ಎಲ್ಲ ಬೊಬ್ಬಿ ಹಚ್ಲಾಕತ್ತು.
ಹೌದಾ?
ಆ ಸಮಯದಾಗ ಸುದ್ದಿಯಲ್ಲಿ ಹೋಯ್ತು, ಅನುಭವ ಮಂಟಪದಾಗ ಸುದ್ದಿ ಹೋಗಿ ಮಡ್ತು.
ಎಲ್ಲಿರಿಪ್ಪ? ಹೌದು.
ಅವಾಗ ಅಲ್ಲಂಪ್ರಭು ಗುರುಗಳು ಶೂನ್ಯ ಸಿಂಹಾಸನ ಪೀಠಕ್ಕೆ ಅಣ್ಣ ಬಸವಣ್ಣವ್ರು ಕರಿತಾರ.
ಹಾ ಕರೆದು ಓ
ಏ ಬಸವಣ್ಣ, ನಿಮ್ಮ ಅಕ್ಕ ನಾಗಲಾಂಬಿಕೆ ಹೊಟ್ಲಾಗ್ಯಾಳತ್ತ, ಮತ್ ಯಾರಿಗೆ ಅಂತ ದಗದ ಮಾಡಿಳ ಅಕ್ಕಿ ಜೋಡಿ ಅವನ ಜೋಡಿ ಲಗ್ನ ಮಾಡುನು, ಮತ್ತ ಮಂದೆಲ್ಲಾ ಮಾತಾಡ್ಲಿಕ್ಕತೈತಿ ನೋಡಿ ಕೇಳ್ಕೊ ನಿಮ್ಮ ಮನ್ಯಾಗಿನ ವಿಚಾರ ಅಂತೇಳಿ ಅಲ್ಲಂಪ್ರಭು ಗುರುಗಳ ಅಣ್ಣ ಬಸವಣ್ಣವ್ರು ಹೇಳ್ರು.
ಹೌದಾ? ಹಾ ಹೇಳಿದ್ರು.
ಅವಾಗ ಅಣ್ಣ ಬಸವಣ್ಣವ್ರು ಹೇಳ್ತಾರ, ಮಾತ್ಮರೇ, ಈ ವಿಷಯ ನನಗೆ ಕೇಳ್ರಿ ನನಗ್ ಗುರ್ತಿಲ್ಲ, ಅಕ್ಕನಾಗಲಾಂಬಿಕೆ ಕೇಳ್ರಿ ನನಗೇನು ಕೂನಿಲ್ಲ ಅಂದ್ರಿ ಇವ್ರು.
ಏನತ್ರಿಪ್ಪ? ಓ ಹಾ ಹೌದಾ?
ಅವಾಗ ರಾಜ್ಯ ಆ ವಾಡ್ಯದಾಗಿರ್ತಕ್ಕಂಥ ಯಾರು ಕಲ್ಯಾಣಪುರ ಅನುಭವ ಮಂಟಪದಾಗಿರ್ತಕ್ಕಂಥ ನಾಲ್ಕು ಮಂದಿ ಶರಣರು ಕೊಟ್ಟು ಕಳ್ಸಿರು.
ಯಾರಿಪ್ಪ? ಹೌದಾ?
ಏ ಅಕ್ಕನಾಗಲಾಂಬಿಕೆನ ಕರ್ಕೊಂಡು ಬರತ್ತೇಳಿ, ಅಕ್ಕ ಅನುಭವ ಮಂಟಪಕ್ಕೆ ನಿನ್ನ ಕರ್ಲಿಕತ್ತಾರ ಬಾ ಅಂತೇಳಿ ನಾಲ್ಕು ಮಂದಿ ಶರಣರು ಹೋಗಿ ಕರ್ಕೊಂಡು ಬಂದ್ರು.
ಹೌದಾ? ಓ ಹೌದಾ?
ಬಂದ ಕಾಲಕ್ಕೆ ತುಂಬಿದ ಸಭಾ, ಅರವತ್ತ ಮೂರು ಮಂದಿ ಪುರಾತನ ಶರಣದಾರ, ಲಕ್ಷ ತೊಂಬತ್ತು ಸಾವಿರ ಗಣ ಐತಿ.
ಹಾ ಹೌದು ಹೌದು.
ಅಂತಾದ್ರಾಗ ಶೂನ್ಯ ಪೀಠದ ಮೇಲೆ ಕೂತ ಅಲ್ಲಂಪುರ ಗುರುಗಳ ಅಕ್ಕನಾಗಲಾಂಬಿಕೆಗೆ ಒಂದು ಮಾತು ಕೇಳ್ತಾರ, ಯಕ್ಕ ನೀ ಏನೋ ಗರ್ಭವತಿ ಆಗಿ ಅತ್ತ, ಇದು ಕಲ್ಯಾಣಪುರ ಪಟ್ಟಣ ಎಲ್ಲ ಕೇಕೆ ಹಾಕಿ ನಗಲಾಕತ್ತಾರವ, ಬಸವಣ್ಣನ ಮರ್ಯಾದೆ ಪ್ರಶ್ನೆ ಅದ, ಮತ್ತ ನೀ ಯಾರಿಗೆ ಹೊಟ್ಲಾಗಿ ಹೇಳು, ಅವ್ರ ಜೋಡಿ ನಿನ್ನ ಲಗ್ನ ಮಾಡಿ ಕೊಡ್ತೀವಿ ಅಂದ್ರು.
ಏನತ್ತ ಯಪ್ಪ? ಓ ಹಾ ಹೌದು. ಹಾ ಹಾ ಹೌದು.
ಯಾರು? ಅಲ್ಲಂಪುರ ಗುರುಗಳು.
ಹಾ
ಅವಾಗ ಅಲ್ಲಂಪುರ ಗುರುಗಳು ಅಕ್ಕನಾಗಲಾಂಬಿಕೆ ಹೇಳ್ತಾಳ, ಗುರುಗಳ ನಾ ಯಾರ ಮಂಚಕ್ಕೆ ಹೋಗಿಲ್ಲ, ಯಾರಿಗೆ ಸೆರಗು ಹಾಸಿಲ್ಲ, ಮತ್ತ ನಾರೇ ಗರ್ಭವತಿ ಅಂತೇಳಿ ನೀವೆಲ್ಲಾ ಮಾತಾಡ್ಲಿಕ್ಕತ್ತೀರಿ.
ಏನತ್ರಿಪ್ಪ? ಓ ಹೌದ್ ಹಾ
ಆ ಮತ್ತ ನಾರೇ ಇಂಥ ದಗದ ಮಾಡಿಲ್ಲ, ಹೊಟ್ಯಾಗ ನಾನು ಗರ್ಭದಾಗ ಕೂಸೈತ್ಲ, ಆ ಕೂಸೇನ ಬೆಳ್ಳಕತೈತಿ ನೀವೇ ಹೇಳಾಕತ್ತೀರಿ, ಆ ಕೂಸಿನೇ ಕೇಳ್ರಿ ಅಂದ್ರು.
ಹಾ ಹಾ ಹೌದಾ?
ಅವಾಗ ಅಲ್ಲಂಪುರಗಳ ಶೂನ್ಯ ಸಿಂಹಾಸನ ಪೀಠ ಇಳಿದ ತಳಗ ಬಂದು ತಾಯಿ ಉದರದ ಮೇಲೆ ಕೈ ಇಟ್ಟು ಕೇಳ್ತಾರ, ಏ ಕೂಸೆ, ನೀ ಜನಕ್ಕ ನಿನ್ನ ಜನನಕ್ಕ ಯಾರು ನಿನ್ನ ಹುಟ್ಟಿಗೆ ಯಾರು ಕಾರಣದಾರಲ್ಲ ಅವ್ರ ಹೆಸರು ಹೇಳಪ್ಪ, ನಿಮ್ಮ ತಾಯಿದ ಲಗ್ನ ಮಾಡ್ತೀವಿ ಅಂದ್ರು.
ಬಂದು ಏನತ್ತ ಯಪ್ಪ? ಓ ಹಾ ಹೌದು. ಹೌದಾ?
ಅವಾಗ ಹೊಟ್ಟೆ ಕೂತ ಕೂಸು ಹೇಳ್ತದ, ಅರವತ್ತ ಮೂರು ಮಂದಿ ಪುರಾತನ ಶರಣರ ಲಕ್ಷದ ತೊಂಬತ್ತು ಸಾವಿರ ಗಣ, ಇಷ್ಟೆಲ್ಲಾ ಮಂದಿ ಕೂಡಿ ಶೂನ್ಯ ಪೀಠದಾಗ ನನ್ನ ತಾಯಿನ ಕರೆಸಿ ನನ್ನ ತಾಯಿಗೆ ಇಂಥ ಅವಮಾನ ಮಾತು ಕೇಳಿದೆ ಅಂದ್ರ ಕಲ್ಯಾಣಪುರ ಪಟ್ಟಣ ಕಟಕರ್ ಕೇರಿ ಆಗಲಿ, ಇಲ್ಲಿರ್ತಕ್ಕಂತ ಶರಣರ ದಿಕ್ಕಿಗೆ ಒಬ್ಬೊಬ್ರು ಓಡಿ ಹೋಗ್ರಿ, ನಾನೇ ಕೊಡೆ ಕಲ್ಲ ಚಿಕ್ಕ ಚನ್ನ ಬಸವಣ್ಣ ಅಂತ ತಾಯಿ ಉದರದ ಕೂತ ಸಾರಿ ಮಾತು.
ಏನತ್ರಿಪ್ಪ? ಗಣ. ಹೌ ಹಾ ಹೌ ಹೌದು. ಹೌದ್ ಹೌದ್ ಹೌದ್.
ಇಲ್ಲಿ ಯಾರೇ ನಿಮ್ಮ ಗುರುಗಳಿದ್ರೆ?
ಏನಿಲ್ರಿಪ್ಪ.
ಬರೇ ಎಲ್ಲಿ ಡೋರ ಕಕ್ಕೇನ ಮನ್ಯಾಗ ನನ್ನ ತಾಯಿ ಒಂದೇ ಒಂದು ಅನ್ನದಗಳು ಊಟ ಮಾಡ್ಯಾಳ.
ಹೌದ್.
ಆ ಅನ್ನದಗಳಿಂದ ನನ್ನ ತಾಯಿ ಗರ್ಭದಾಗ ಬೆಳ್ಯಾಕತ್ತೀನಿ, ನಾನೇ ಕೊಡೆ ಕಲ್ಲ ಚಿಕ್ಕ ಚನ್ನ ಬಸವಣ್ಣ ಅಂತೇಳಿ ಜಗತ್ತಿಗೆ ಸುದ್ದಿ ಮುಟ್ಸ್ಯಾನ.
ಹಾ. ಹೌದ್ ಹೌದ್.
ಇಲ್ಲಿ ಯಾರೇ ಗುರುಗಳಿದ್ರಿ?
ಇಲ್ರಿ.
ಯಾರ್ಯಾರು ಇಲ್ಲ.
ಇಲ್ಲ ಇಲ್ಲ.
ಅದಕ್ಕ ಮನುಷ್ಯನಿಗೆ ಬುದ್ಧಿ ಬೇಕು.
ಹೌದ್.
ಹೆಂಗ ಆ ನಿನ್ನಂತವ್ರೊಂದಿಬ್ರು ಕೂಡಿ ಊರಾಗ ನಿನ್ನಂತವ ಆ ಊರಾಗೆಲ್ಲ ಮಂದಿ ಬೈತಿದ್ರ ಅವನಿಗೆ.
ಹೆಂಗ್ರಿಪ್ಪ? ಹೌದು. ಏನತ್ತ?
ಏ ಕತ್ತಡಿಸಿಗಂಡ ಹತ್ತಿದ್ರ ಅವ್ನ್.
ಹೌದ್.
ಕತ್ತಡಿಸಿಗಂಡ ಕತ್ತಡಿಸಿಗಂಡ ನನ್ನ ಆ ಕಬ್ಬುರ್ದಾಗ ಇವ ಕೂಡಿ ತಲಿ ಕೆರ್ಕೊಂಡತ್ತ.
ಹ. ಏನತ್ತ?
ಈ ಕಬ್ಬೂರಾಗ ಬರೇ ನನಗೆ ಬರೇ ಕತ್ತಡಿಸಿಗಂಡೆ ಅಲ್ಲಕತ್ತಾರ, ಇಲ್ಲಿ ನನ್ನ ಸಂಸಾರ ಬಾಳೆನೆ ಮಾಡೋದು ಬೇಡ, ಎಲ್ಲಿ ಹೋಗ್ಬೇಕ?
ಹಾ. ಹೌದು. ಎಲ್ಲಿರಿಪ್ಪ?
ಬೆಲ್ಲದ ಬಾಗೇವಾಡಿಗೆ ಹೋಗ್ಬೇಕಂದತ್ತು.
ಹೌದ್.
ಆ ಬೆಲ್ಲದ ಬಾಗೇವಾಡಿಗೆ ಹೊಂಟ ಹಾದ್ಯಾಗ ಒಂದ್ ದೊಡ್ಡ ಹಳ್ಳ, ರೈತರು ಗಳೆ ತರಬೇಕ್ರಿಂದ ನೀರ್ ಹೊರತಿ ಮಾಡಿ ಊಟಕ್ಕೆ ಕೂತಿದ್ರು.
ಹೌದು. ಹಳ್ಳ. ಹಾ.
ಇವ ಹಳ್ಳ ದಾಟಿ ಹಚ್ಚ ಕಡೆ ಹೋಗ್ಬೇಕಾಗಿತ್ಲ.
ಹೌದು.
ಆ ಇವ ಹೋಗಾಗ ಏನಂದ, ಏನ್ ಹಳ್ಳ ದಾಟ್ತಿದ್ ಮನಗಡ ತಿಳಿ ನೀರಿನ ಹೊಂಡಿತ್ತು.
ಏನ್ರಿಪ್ಪ? ಹೌದು.
ಆ ಗುಂಡದಾಗ ಹೋಗಿ ಮನಗಡ ಕಚ್ಚಿ ಬಿಚ್ಚಿ ಕಚ್ಚಿ ಬಿಚ್ಚಿ ಕೈ ಕಾಲು ತಕ್ಕೊಳಕತ್ತ.
ಹಾ.
ಆ ಊಟಕ್ಕೆ ಕೂತವ್ರ ರೈತರಂದ್ರತ್ತ, ಏ ಕತ್ತಡಿಸಿಗಂಡ ಅಂದ್ರ ಇವ್ರು.
ಏನತ್ರಿಪ್ಪ? ಹೌದಾ?
ಇವ ಅಂದತ್ತ, ಕಬ್ಬೂರಾಗ ಅಟ್ಟೆ ಬೇಯ್ತಿದ್ರ ನನ್ನ ಕತ್ತಡಿಸಿಗಂಡ ಅಂತೇಳಿ.
ಏನತ್ರಿಪ್ಪ? ಹೌ
ಮತ್ತ ನಿಮಗ ಬಂದು ಹೇಳಿದ ಮಗ ಯಾವ ಅತ್ತಿಮ ಕೇಳದತ್ತ.
ಹೌದಾ?
ಏ ನಮ್ಗೆ ಯಾರು ಹೇಳ್ತಾರೋ, ನೀ ಮಾಡೋದು ದಗದೆ ಕತ್ತಿ ಅಂತ ಐತಿ, ಎಲ್ಲಿ ಹೋದ್ರ ಕತ್ತಡಿಸಿಗಂಡನೇನವ್ರು.
ಹೌದ್.
ಹಿಂಗ ಮನುಷ್ಯನಿಗೆ ಮೊದಲು ಬುದ್ಧಿ ಬೇಕು.
ಹೌದು.
ಬುದ್ಧಿ ಇತ್ತಂದ್ರೆ ಜಗತ್ತನ್ನ ಆಳ್ಲಿಕ್ಕೆ ಬರ್ತದ.
ಹೌದ್.
ಯಾಕೆ ಮಾತು ಬಳಕೆ ಮಾಡ್ಕೋಬೇಕಾಗ್ಯದ?
ಯಾಕ್ರಿಪ್ಪ?
ಈಗ ಡಗ್ಗ ಡೊಳ್ಳ ಅದಾವ್.
ಅದಾವ್.
ಡಗ್ಗ ಡೊಳ್ಳ ಯಾವ ಗುರುಗಳು ಬಂದು ವಿದ್ಯಾ ಕಲಿಸ್ರ ಬರ್ತೈತೇನ್ರಿ?
ಅಲ್ಲೇಲ್ರಿಪ್ಪ.
ಯಾರೇ ಬಂದು ನನಗೆ ಕಲ್ಸ್ರಿಪ್ಪ ಡಗ್ಗ, ಒಂದು ಡಗ್ಗ ಕಲಿಸ್ರಿ ಅಥವಾ ಒಂದು ಡೊಳ್ಳೆ ಬಾರ್ಸೋದು ಕಲ್ಸ್ರಿ ನನಗ, ನೀವ್ ಎಷ್ಟ್ ಹೇಳ್ತೀರಿ ನನ್ನ ಹೆಸರಲ್ಲೇ ಒಂದು ನಾಲ್ಕು ಕೋಟಿ ರೂಪಾಯಿ ಆಸ್ತಿ ಅದ, ಅದನ್ನ ನಿಮ್ಗೆ ಬಿಡ್ತಾನ.
ಹೌದ್. ಹಾ. ಹೌದ್. ಏ.
ಆದ್ರೆ ಬಿಡು, ನನ್ನಲ್ಲಿ ಕೊಟ್ಟೈತಿ, ನಾ ಕಲಿಬಾರ್ದ, ನನ್ನಲ್ಲಿ ಬಾವು ಬರ್ಬೋದು, ಒಬ್ಬನು ತಂದು ಕೊಡ್ತಾನ, ಅವಂಗ್ರೆ ಕಲಿಸ್ತಾರೆ.
ಹೌದ್. ಏ, ಹಂಗೆ ಹಂಗದ.
ಮನುಷ್ಯನಿಗೆ ಜ್ಞಾನ ಬೇಕು, ಬುದ್ಧಿ ಬೇಕು.
ತನ್ನ ಛಲ ಬೇಕು.
ಬುದ್ಧಿ ಇತ್ತಂದ್ರ ತಾ ಮನುಷ್ಯ ಆ ಲೆಕ್ಕಕ್ಕೆ ಹೋಗ್ತಾನ.
ಹೌದ್.
ಬುದ್ಧಿ ಇರ್ಲಿಕ್ಕಂದ್ರ ಬೇಕಾದ ಮಾಡ್ರು ಕೆಲಸ ಆಗಂಗಿಲ್ಲ.
ಆಗಂಗಿಲ್ಲ.
ಮನುಷ್ಯನಿಗೆ ಮೊದಲು ಬುದ್ಧಿ ಬೇಕು.
ಹೌದು.
ಬುದ್ಧಿ ಇತ್ತ ನಾ ಒಂದು ಮಾತು ಹೇಳ್ತೀನಿ.
ಏನ್ರಿಪ್ಪ?
ಯಾರು ಹಾವಿನಾಳ ಚಂದ್ರಮುತ್ಯವ್ರ ಹಾಡು ಬರ್ದು ಹೋಗ್ಯಾರ, ಎಂದೋ ಬರ್ದು ಹೋಗ್ಯಾರ.
ಹಾ.
ಅವ್ರ ಎಂದ್ರೆ ಓದ್ಯಾರೇನ್?
ಏನಿಲ್ರಿಪ್ಪ.
ಎಂದ್ರೆ ಯಾರೇ ಗುರುವಿನ ಮಾಡ್ಕೊಂಡಾರ? ಜ ಹಾವಿನಾಳ ಚಂದ್ರಮುತ್ಯರ್ ಎಂತ ಹಾಡು ಬರ್ದಿದ್ರ ಅವಾಗ?
ಎಂತದ್ರಿಪ್ಪ?
ಅನುಮನಿ ಮಾಡ್ಯಾನ ಅರಕೇರಿಗೆ, ಗುರುಮನಿ ಮಾಡ್ಯಾನ ಬೇವರಿಗೆ ಊರಿಗೆ, ಮಾದೇವ್ ನಿಲ್ಸ್ಯಾನ ಮಕ್ಕಣಾಪುರಿಗೆ, ಅವನಿಗಂದರ ಸಾಧು ಅಮ್ಮೋಗಿ ಎಂದ ಹಾಡು ಬರ್ದಾನ.
ಹಾ. ಹೌದು. ಹೌದಾ? ಹೌದ್.
ಜಗತ್ತಿನಾಗ ಹೆಸರುವಾಸಿಯಾಗಿ ಹೋಗ್ಯಾರ.
ಹೌದ್ ಹೌದ್.
ಮದುಗೊಂಡು ಮುತ್ಯವ್ರ ಕಾಯ್ ಸಾಹಿತ್ಯದ ಸೆಲೆಯಾಗ್ಯಾರ.
ಹೌದ್.
ನಡೆದಾಡು ದೇವ್ರ ಅನಿಸ್ಕೊಂಡ್ರು, ಸಿದ್ಧರತ್ನ ಶಾಪಾನುಗ್ರಸ್ತ ಅನಿಸ್ಕೊಂಡ್ರು.
ಹೌದ್.
ಇವ್ರು ಏನ್ರೇ ಎಲ್ಲರ ಹೋಗಿ ವಿದ್ಯಾ ಕಲ್ತಾರೆ?
ಏನಿಲ್ರಿಪ್ಪ.
ಭಗವಂತ ಕೊಟ್ಟದ ಅವನಲ್ಲಿ ಅಂತಾದ ಬುದ್ಧಿತ್ತ ಮಹಾತ್ಮನಲ್ಲಿ ಅಂತ ಬುದ್ಧಿ ಯಾಕೆ ಮಾತು ಬಳಕೆ ಮಾಡ್ಬೇಕಂದ್ರ.
ಹೌದ್. ಯಾಕ್ರಿಪ್ಪ?